ಈ ದುಡ್ಡು ಕೆಟ್ಟದ್ದ ಅಥವಾ ನಿಜವಾಗ್ಲೂ ಒಳ್ಳೇದ ಅಂತಂತೇಳಿ ಕೆಟ್ಟವರ ಕೈಯಲ್ಲಿದ್ದಾಗ ಯಾರಂಥವರು ಅಂತ ನೀವು ತಿಳ್ಕೊಬೇಕೀಗ. ನೋಡಿ, ಯಾರಿಗೆ ಸಂಸ್ಕಾರ ಇರಲ್ವೋ, ಈಗ ಸಪೋಸಪ್ಪ ನಿಮ್ಮ ತಂದೆ ಅಥವಾ ನಿಮ್ಮ ತಾತ ಮುತ್ತಾತ ಅವರು ತುಂಬ ಆಸ್ತಿ ಮಾಡಿಟ್ಟಿರ್ತಾರೆ. ಆ ಆಸ್ತಿಯೆಲ್ಲ ನೀವು ಅವ್ರ ಮನೆಯಲ್ಲಿ ಹುಟ್ಟಿರೋದಕ್ಕೆ, ಮೊಮ್ಮಕ್ಕಳಾಗಿರೋದಕ್ಕೆ ಅಥವಾ ಮಕ್ಕಳಾಗಿರೋದಕ್ಕೆ ನಿಮಗೆ ಬಂದ್ಬಿಡುತ್ತೆ. ಈಗ ಈ ಆಸ್ತಿ ಹೇಗೆ ದುಡಿದ್ರು, ಎಷ್ಟು ಶ್ರಮ ಪಟ್ಟು ಇದನ್ನೆಲ್ಲ ಮಾಡಿದರು, ಈ ದುಡ್ಡು ಹೇಗೆ ಗಳಿಸಿದ್ರು ನಿಮಗೇನೂ ಗೊತ್ತಿಲ್ಲ. ನೀವು ಇದನ್ನು ಬರೀ ಬಳಸ್ತಿರ್ತೀರ ಅಷ್ಟೇ.
ಹೌದು, ನಿಜ.
ಆ ದುಡ್ಡು ನಿಮಗೆ ವಿಷವಾಗ್ಬಿಡುತ್ತೆ, ಪಾಯ್ಸನ್ ಆಗುತ್ತೆ.
ಹೌದು
ನೀವು ಶ್ರಮ ಪಟ್ಟು ಕಷ್ಟಪಟ್ಟು ಪ್ರೀತಿಯಿಂದ ದುಡಿದಿದ್ದೇ ಆದರೆ ಆ ದುಡ್ಡು ನಿಮಗೆ ಅಮೃತವಾಗಿರುತ್ತೆ. ಸೊ ಯಾವಾಗ ಈ ದುಡ್ಡು ಫ್ರೀಯಾಗಿ ಬಂದ್ಬಿಡುತ್ತಲ್ವ, ಉಚಿತವಾಗಿ ಏನೂ ಮಾಡದೆ ಬಂದ್ಬಿಡುತ್ತಲ್ವ, ಆ ದುಡ್ಡು ವಿಷವಾಗ್ಬಿಡುತ್ತೆ. ಅದಕ್ಕೆ ಅದ್ಭುತವಾಗಿ ಸ್ಯಾನ್ಸ್ಕ್ರಿಟಲ್ಲಿ ಒಂದು ಮಾತಿದೆ, ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ. ಎಷ್ಟು ಚೆನ್ನಾಗಿ ಇದು ಬಸವಣ್ಣವ್ರು ಹೇಳಿರೋದು, ಸ್ಯಾನ್ಸ್ಕ್ರಿಟ್ ಅಲ್ಲ ಇದು.
ಹೌದು.
ನಾಯಿಯ ಹಣ ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಅಂತೇಳಿ. ಸೊ ಹಾಗಾಗಿ ಯಾರೆಲ್ಲ ಕೆಟ್ಟದ್ದು ಮಾಡಿದ್ದೀರೋ ಅಥವಾ ಕೆಟ್ಟ ರೀತಿಯಲ್ಲಿ ದುಡ್ಡನ್ನು ಪಡ್ಕೊಂಡಿದ್ದೀರೋ ಸಂಸ್ಕಾರವಿಲ್ಲದೆ, ಆ ದುಡ್ಡು ಪಾಯ್ಸನ್ ಆಗುತ್ತೆ, ಗೊತ್ತಿರಲಿ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ, ಯಾರೆಲ್ಲ ದುಡ್ಡನ್ನು ಮೋಸ ಮಾಡಿ, ವಂಚನೆ ಮಾಡಿ,
ಅಕ್ರಮವಾಗಿ ದುಡಿತಾರೆ.
ಅಕ್ರಮವಾಗಿ ದುಡಿತಾರೋ ಆ ದುಡ್ಡು ಮತ್ತೆ ಪಾಯ್ಸನ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಲಂಚ ತೆಗೆದುಕೊಳ್ತಾರಪ್ಪ, ಅಥವಾ ಯಾವುದೋ ಕೆಟ್ಟ ಕೆಲಸದಲ್ಲಿ ದುಡ್ಡನ್ನು ಮಾಡ್ತಾರೆ ಅಂದ್ಕೊಳ್ಳಿ.
ಹ್ಮ್ ಅಂದ್ರೆ ಒಂದ್ ಮಾತೇ ಇದೆಯಲ್ಲ ಸರ್, ನಿಯತ್ತಾಗಿ ದುಡ್ದಿದ್ ದುಡ್ಡೇ ನಮ್ ಕೈಯಲ್ಲಿ ಇರೋದಿಲ್ಲ, ಇನ್ನು ಯಾವುದೋ ಒಂದ್ ಕೆಟ್ಟ ಕೆಲಸ ಮಾಡಿ ದುಡ್ದಿದ್ ದುಡ್ಡು ಇರುತ್ತಾ ಅಂತ.
ಹ್ಞೂ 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 ಎಕ್ಸಾಕ್ಟ್ಲಿ. ಸೊ ಆ್ಯಕ್ಚುಲಿ ನಿಯತ್ತಾಗಿರೋ ದುಡ್ಡು, ನಿಯತ್ತಾಗಿ ದುಡ್ದಿರೋ ದುಡ್ಡು ಯಾವಾಗಲೂ ಇರುತ್ತೆ, ಅದು ದುಪ್ಪಟ್ಟಾಗುತ್ತೆ, ಅದು ಪುಣ್ಯ ಅದು.
ಹೌದು. ಹ್ಮ್ ಹ್ಮ್
ಸೊ ನಾವು ಈ ಜನ್ಮದಲ್ಲಿ ನಮಗೆ ಅದು ಎಷ್ಟು ಸೌಕರ್ಯ ಬೇಕೋ ಅಷ್ಟು ಕೊಡದೆ ಹೋದರೂ ಮುಂದಿನ ಜನ್ಮಗಳಲ್ಲಿ ಅದು ಪುಣ್ಯವಾಗಿರೋದಕ್ಕೆ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದಾಗೆ ಆ ಪುಣ್ಯ ಬ್ಯಾಲೆನ್ಸ್ ಯಾವತ್ತೂ ನಮ್ಮನ್ನು ಕಾಪಾಡುತ್ತೆ.
ಹ್ಮ್ ಹ್ಮ್
ಬಟ್ ಯಾವುದು ಈ ರೀತಿ ಕೆಟ್ಟದಾಗಿ ಮಾಡ್ತಾರಲ್ವ ದುಡ್ಡು, ಅದು ಯಾವತ್ತೂ ಕೆಟ್ಟದಾಗುತ್ತೆ. ನೀವು ಸಮಾಜದಲ್ಲಿ ನೋಡ್ಬೋದು, ಯಾರಿಗೆಲ್ಲ ನಾನು ಹೇಳಲಿಕ್ಕೆ ಬಯಸಲ್ಲ, but if you come personally, maybe in the workshops, ತುಂಬ ಫ್ರೀಡಮ್ ಇರುತ್ತೆ ನನಗೆ. ಯಾರೆಲ್ಲ ಈ ರೀತಿ ವಂಚನೆ ಮಾಡಿ ಮೋಸ ಮಾಡಿ ದುಡ್ಡು ಮಾಡಿದಾರೋ ಅವ್ರ ಲೈಫನ್ನು ನೀವು ನೋಡಿ, ದುಡ್ಡಿರುತ್ತೆ, ಐಶ್ವರ್ಯ ಇರಬೇಕಂತೇನಿಲ್ಲ. ಐಶ್ವರ್ಯಕ್ಕೂ ದುಡ್ಡಿಗೆ ತುಂಬ ವ್ಯತ್ಯಾಸ ಇದೆ. ನನ್ನ ಹತ್ರ ದುಡ್ಡಿದೆಯಪ್ಪ, ನನಗೆ ಕಾಯಿಲೆ ಇದೆಯಪ್ಪ, ನನ್ನ ಹತ್ರ ದುಡ್ಡಿದೆ, ಮನೆಯಲ್ಲಿ ಜಗಳ, ಅಸಮಾಧಾನ, ಸಂತೋಷ, ನೆಮ್ಮದಿನೇ ಇಲ್ಲ.
ಹ್ಮ್ ನೆಮ್ಮದಿ ಇಲ್ಲ. ಹ್ಮ್
ಇವಾಗ ಏನು ಅರ್ಥ? ನಮ್ಮ ಸಬ್ಜೆಕ್ಟಲ್ಲಿ ನಾವೇನು ಹೇಳ್ತಿರೋದು, ಹಣ ಇರಬೇಕು, ಆಸ್ತಿ ಇರಬೇಕು, ಜೊತೆಯಲ್ಲಿ ಐಶ್ವರ್ಯ ಇರಬೇಕು. ಐಶ್ವರ್ಯ ಅಂತಂದರೆ ಆಯಸ್ಸು, ಐಶ್ವರ್ಯ ಅಂತಂದರೆ ಆರೋಗ್ಯ, ಐಶ್ವರ್ಯ ಅಂತ ಶಾಂತಿ, ಸಮಾಧಾನ, ಪ್ರತಿಯೊಂದು ಇದೆಲ್ಲ ಸೇರಿ ಶ್ರೀಮಂತಿಕೆ ಅಂತ ಹೇಳೋದು.
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಲ್ವಾ ಗುರೂಜಿ? ಹೌದು. ಹ್ಮ್.
ಶ್ರೀಮಂತಿಕೆ ಅಂದರೆ ಬರೀ ದುಡ್ಡು ಮಾತ್ರ ಅಲ್ಲ, ಗೊತ್ತಾಯ್ತು?
ಹೌದು. ಹೌದು.
ದುಡ್ಡು ಒಂದು ಪೇಪರು, ದುಡ್ಡು ಅನ್ನೋಂಥದ್ದು ಒಂದು ಬಂಗಾರದ ರೂಪದಲ್ಲಿರ್ಬೋದು, ಬಟ್ ಇವೆಲ್ಲದಕ್ಕಿಂತ ಮೀರಿದ್ದು ಇವೆಲ್ಲವೂ ಸೇರಿ.
ಹ್ಮ್.
ಸೊ ಹಾಗಾಗಿ ಈ ರೀತಿ ಕೆಟ್ಟದ ಮಾರ್ಗದಲ್ಲಿ ಮೋಸ ಮಾಡಿದ್ದ ಬಳಕೆ ಮಾಡಿ, ಈ ರೀತಿ ವಂಚನೆ ಮಾಡಿ ಮಾಡಿರೋಂಥ ದುಡ್ಡು ಪಾಯ್ಸನ್ ಆಗುತ್ತೆ, ಗೊತ್ತಿರಲಿ. ಮೂರನೇದು, ಯಾರೆಲ್ಲ ಗ್ಯಾಂಬ್ಲಿಂಗ್ ಮಾಡಿ ದುಡ್ಡು ದುಡಿತಾರೋ, ಓಕೆ, ಕೆಲವರೆಲ್ಲ ಗ್ಯಾಂಬಲ್ ಮಾಡ್ತಾರೆ ನೋಡಿ, ಸೊ ಬೆಟ್ಟಿಂಗ್ ಕಟ್ಟಿ ಈ ರೀತಿ ಎಲ್ಲ.
ಹ್ಮ್. ಹ್ಮ್. ಹೌದು.
ಸೊ ಇವೆಲ್ಲ ಶಾರ್ಟ್ ಕಟ್ಸ್, ಇವೆಲ್ಲ not a straight cuts.
ಹ್ಮ್.
ನೀವು ಕೆಲಸ ಮಾಡಿ ಶ್ರಮ ಪಟ್ಟು ದುಡಿಯೋದು ಮಾತ್ರ ನಿಮಗೆ ಪ್ರೀತಿ, ವಿಶ್ವಾಸ, ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಕೊಡುತ್ತೆ. ಯಾವುದೆಲ್ಲ ಈ ಮಾರ್ಗದಲ್ಲಿ ದುಡಿತೇವೋ ಅದು ಯಾವತ್ತೂ ಇದೆಲ್ಲವೂ ನಮಗೆ ಬೇಕಾಗಿರೋ ಪರಿಪೂರ್ಣತೆ ಕೊಡೋದಿಲ್ಲ ಜೀವನಕ್ಕೆ. ಹಾಗೆ ಎಷ್ಟೋ ಜನ ಬಿಸ್ನೆಸ್ಸಲ್ಲಿ ಮೋಸ ಮಾಡಿ ದುಡಿತಾರೆ. ಹೀಗೆ ಬಿಸ್ನೆಸ್ ಅಂತಂದರೆ ಲಾಭ ಮಾಡಬೇಕು, ಎಷ್ಟು ಮಾಡಬೇಕು, ಅದಕ್ಕೆ ಏನು ಒಂದು ನಿಯಮ ಇದೆ ಅಷ್ಟೇ ಮಾಡಬೇಕು. ಬೇಡಿಕೆ ಇದೆ, ಡಿಮ್ಯಾಂಡ್ ಇದೆ, ಅಥವಾ ಕಸ್ಟಮರ್ಗೆ ಗೊತ್ತಾಗೋದಿಲ್ಲ ಅಂತಂತೇಳಿ ಮೋಸ ಏನಾದರೂ ಮಾಡಿ ನಾವು ಲಾಭ ಮಾಡಿದರೆ ಮತ್ತೆ ಆ ದುಡ್ಡು ವಿಷವಾಗ್ಬಿಡುತ್ತೆ, ಗೊತ್ತಿರಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.